ಲೋಕಸಭೆಯಲ್ಲಿ ಗಾಲ್ವಾನ್ ಗಡಿ ಸಂಘರ್ಷದ ವಿಚಾರವಾಗಿ ಭಾರೀ ರಾಜಕೀಯ ಗದ್ದಲ ನಡೆಯುತ್ತಿದ್ದ ನಡುವೆಯೇ ಚೀನಾದ ಅಣ್ವಸ್ತ್ರ ಚಟುವಟಿಕೆ ಕುರಿತು ಅಮೆರಿಕದಿಂದ ಬಂದಿರುವ ಒಂದು ಹೇಳಿಕೆ ಹೊಸ ಸಂಚಲನವನ್ನ ಮೂಡಿಸಿದೆ. ಅಮೆರಿಕದ ಅಂಡರ್ ಸೆಕ್ರೆಟರಿ ಥಾಮಸ್ ಡಿನ್ಯಾನೋ ಅವರು ಎರಡು ಸಾವಿರದ ಇಪ್ಪತ್ತರ ಜೂನ್ ಇಪ್ಪತ್ತೆರಡರಂದು ಭಾರತ ಚೀನಾ ಗಲ್ವಾನ್ ಘರ್ಷಣೆಯ ಅವಧಿಯಲ್ಲೇ ಚೀನಾ ಅಣ್ವಸ್ತ್ರ ಪರೀಕ್ಷೆ ನಡೆಸಿದೆ ಎಂದು ಹೇಳಿರುವುದು ಜಾಗತಿಕ ರಾಜತಾಂತ್ರಿಕ ಮತ್ತು ಭದ್ರತಾ ವಲಯಗಳಲ್ಲಿ ತೀವ್ರ ಚರ್ಚೆಗೆ ಕಾರಣವಾಗಿದೆ. ಡಿನ್ಯಾನೋ ಅವರ ಪ್ರಕಾರ ಈ ಪರೀಕ್ಷೆ ಈಲ್ಡ್ ಪ್ರೊಡ್ಯೂಸಿಂಗ್ ನ್ಯೂಕ್ಲಿಯರ್ ಟೆಸ್ಟ್ ಆಗಿದ್ದು, ಗಡಿಯಲ್ಲಿ ರಕ್ತಪಾತ ನಡೆಯುತ್ತಿದ್ದ ಸಮಯದಲ್ಲೇ ಚೀನಾ ತನ್ನ ಹಿಂಬಾಗಿಲಲ್ಲಿ ಅಣ್ವಸ್ತ್ರ ಪರೀಕ್ಷೆ ನಡೆಸಿರುವುದು ಹಲವು ಅನುಮಾನಗಳಿಗೆ ದಾರಿ ಮಾಡಿಕೊಟ್ಟಿದೆ. ಒಂದೆಡೆ ಗಡಿಯಲ್ಲಿ ಉದ್ವಿಗ್ನತೆ ಉಂಟು ಮಾಡುತ್ತಾ ಇನ್ನೊಂದೆಡೆ ಅಣ್ವಸ್ತ್ರ ಸಾಮರ್ಥ್ಯವನ್ನು ಪ್ರದರ್ಶಿಸುವಂತಹ ನಡೆ ಬೀಜಿಂಗ್ನ ಉದ್ದೇಶಗಳ ಬಗ್ಗೆ ಪ್ರಶ್ನೆಗಳು ಎಬ್ಬಿಸ್ತಿವೆ ಎಂದು ಅಮೆರಿಕ ಅಭಿಪ್ರಾಯ ವ್ಯಕ್ತಪಡಿಸಿದೆ. ಈ ಹೇಳಿಕೆ ಜಗತ್ತಿನಾದ್ಯಂತ ಅಣ್ವಸ್ತ್ರ ನಿಯಂತ್ರಣ ಕುರಿತು ಚರ್ಚೆಗಳು ತೀವ್ರಗೊಳ್ತಿರುವ ಸಮಯದಲ್ಲಿ ಬಂದಿರುವುದು ಗಮನಾರ್ಹವಾಗಿದೆ. ಈ ಬೆಳವಣಿಗೆಯ ಹಿನ್ನೆಲೆಯಲ್ಲೇ ಲೋಕಸಭೆಯಲ್ಲಿ ನಾಲ್ಕು ದಿನಗಳ ಹಿಂದೆ ನಡೆದ ರಾಹುಲ್ ಗಾಂಧಿ, ರಾಜನಾಥ್ ಸಿಂಗ್ ನಡುವಿನ ತೀವ್ರ ವಾಗ್ದಾಳಿಯು ಮತ್ತೆ ಚರ್ಚೆಗೆ ಬಂದಿದೆ. ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರು ಗಲ್ವಾನ್ ಸಂಘರ್ಷದ ಕುರಿತು ಮಾಜಿ ಸೇನಾ ಮುಖ್ಯಸ್ಥ ಜನರಲ್ ಮುಕುಂದ್ ನಾರಾವಣೆ ಅವರ ಪ್ರಕಟವಾಗದ ಪುಸ್ತಕದ ಉಲ್ಲೇಖಗಳನ್ನ ಮುಂದಿಟ್ಟು ಪ್ರಧಾನಿ ಮೋದಿ ಮತ್ತು ಕೇಂದ್ರ ಸರ್ಕಾರದ ಚೀನಾ ನೀತಿಯನ್ನ ಪ್ರಶ್ನಿಸಿದ್ರು. ಸರ್ಕಾರದ ಪಾರದರ್ಶಕತೆ, ಗಡಿ ಭದ್ರತೆ ಮತ್ತು ರಾಜತಾಂತ್ರಿಕ ನಿಲುವಿನ ಕುರಿತು ಸ್ಪಷ್ಟ ಉತ್ತರ ನೀಡಬೇಕು ಎಂದು ಅವರು ಆಗ್ರಹಿಸಿದ್ರು. ಇದಕ್ಕೆ ಪ್ರತಿಯಾಗಿ ರಕ್ಷಣಾ ಸಚಿವರಾದ ರಾಜನಾಥ್ ಸಿಂಗ್ ಸರ್ಕಾರದ ನಿಲುವನ್ನ ಸಮರ್ಥಿಸಿಕೊಂಡು ಸೇನೆಯ ಗೌರವ ಮತ್ತು ಭದ್ರತಾ ವಿಷಯಗಳನ್ನ ರಾಜಕಾರಣದಲ್ಲಿ ಮಾಡಬಾರದು ಎಂದು ತಿರುಗೇಟು ನೀಡಿದ್ರು. ಇದೇ ವೇಳೆ ಅಮೆರಿಕದ ಅಂಡರ್ ಸೆಕ್ರೆಟರಿ ಡಿನ್ಯಾನೋ ಅವರ ಹೇಳಿಕೆ ಮತ್ತೊಂದು ಪ್ರಮುಖ ಅಂಶದೊಂದಿಗೆ ಜೋಡಿಸಲಾಗಿದೆ. ಅವರು ಚೀನಾವನ್ನ ನ್ಯೂ ಸ್ಟಾರ್ಟ್ ಅಣ್ವಸ್ತ್ರ ನಿಯಂತ್ರಣ ಒಪ್ಪಂದಕ್ಕೆ ಒಳಪಡಿಸುವ ಅಗತ್ಯವಿದೆ ಎಂದು ವಾದಿಸಿದ್ರು. ಅಮೆರಿಕ ಮತ್ತು ರಷ್ಯಾ ನಡುವಿನ ಈ ಒಪ್ಪಂದದ ವಿಸ್ತರಣೆಯ ಚರ್ಚೆ ನಡೆಯುತ್ತಿರುವ ಸಂದರ್ಭದಲ್ಲಿ ಚೀನಾವನ್ನು ಈ ಚೌಕಟ್ಟಿನೊಳಗೆ ತರಬೇಕು ಎಂಬುದು ವಾಷಿಂಗ್ಟನ್ನ ಒತ್ತಾಯವಾಗಿದೆ. ಚೀನಾ ಅಣ್ವಸ್ತ್ರ ಸಾಮರ್ಥ್ಯವನ್ನ ವೇಗವಾಗಿ ವಿಸ್ತರಿಸುತ್ತಿದೆ ಎಂಬ ಅಮೆರಿಕದ ಆತಂಕಕ್ಕೆ ಈ ಪರೀಕ್ಷೆ ಕುರಿತ ಹೇಳಿಕೆ ಮತ್ತಷ್ಟು ಬಲ ನೀಡಿದೆ ಎನ್ನಲಾಗ್ತಿದೆ. ಚೀನಾ ಮಾತ್ರ ಈ ಆರೋಪವನ್ನ ಈವರೆಗೆ ಅಧಿಕೃತವಾಗಿ ಒಪ್ಪಿಕೊಂಡಿಲ್ಲ. ಆದ್ರೆ ಗಲ್ವಾನ್ ಘರ್ಷಣೆಯಂತಹ ಗಂಭೀರ ಸೈನಿಕ ಸಂಘರ್ಷದ ಅವಧಿಯಲ್ಲಿ ಅಣ್ವಸ್ತ್ರ ಪರೀಕ್ಷೆ ನಡೆದಿದ್ರೆ ಅದು ಪ್ರಾದೇಶಿಕ ಸ್ಥಿರತೆ ಮಾತ್ರವಲ್ಲ, ಜಾಗತಿಕ ಭದ್ರತೆಗೂ ದೊಡ್ಡ ಸವಾಲಾಗ್ತದೆ ಎಂದು ವಿಶ್ಲೇಷಕರು ಎಚ್ಚರಿಸಿದ್ದಾರೆ. ಭಾರತ ಚೀನಾ ಸಂಬಂಧಗಳು ಇನ್ನೂ ಸೂಕ್ಷ್ಮ ಹಂತದಲ್ಲಿ ಇರುವಾಗಲೇ ಈ ಹೇಳಿಕೆಗಳು ರಾಜತಾಂತ್ರಿಕ ಒತ್ತಡವನ್ನ ಹೆಚ್ಚಿಸುವ ಸಾಧ್ಯತೆ ಇದೆ. ಒಟ್ನಲ್ಲಿ ಲೋಕಸಭೆಯ ರಾಜಕೀಯ ವಾಗ್ವಾದ, ಗಲ್ವಾನ್ ಸಂಘರ್ಷದ ನೆನಪುಗಳು ಮತ್ತು ಅಮೆರಿಕದ ಹೊಸ ಆರೋಪಗಳು ಎಲ್ಲವೂ ಸೇರಿ ಚೀನಾದ ತಂತ್ರಾತ್ಮಕ ಉದ್ದೇಶಗಳ ಕುರಿತು ಗಂಭೀರ ಪ್ರಶ್ನೆಗಳನ್ನ ಎಬ್ಬಿಸಿವೆ. ಅಣ್ವಸ್ತ್ರ ನಿಯಂತ್ರಣ, ಗಡಿ ಭದ್ರತೆ ಮತ್ತು ಜಾಗತಿಕ ಸ್ಥಿರತೆ ಕುರಿತು ಚರ್ಚೆಗಳು ಮುಂದಿನ ದಿನಗಳಲ್ಲಿ ಇನ್ನಷ್ಟು ತೀವ್ರಗೊಳ್ಳುವ ಲಕ್ಷಣಗಳು ಇಂದಿನಿಂದ ಕಾಣಿಸಿಕೊಳ್ತಿದೆ.